ನೋಡ್ರಿ, ದಯವಿಟ್ಟು ನಾನು ಇಂಧನ ಸಚಿವರಾಗಿ ಇಲ್ಲಿ ಈ ಡಿಸ್ಟಿಕ್ನ ರಿವ್ಯೂ ಮಾಡಲಿಕ್ಕೆ ಬಂದಿದ್ದೀನಿ. ಇಂಧನ ವಿಚಾರದಲ್ಲಿ ಏನಾದರೂ ಪ್ರಶ್ನೆ ಕೇಳಿದ್ರೆ ಮಾಡ್ತೀನಿ. ಅದು ನಮ್ಮ ಬೇರೆ ವಿಚಾರಗಳೆಲ್ಲ ನಾವು KPCC ಅಧ್ಯಕ್ಷರು ಇರ್ತಾರೆ, ವಕ್ತಾರರು ಇರ್ತಾರೆ, ಅವರು ನಮಗೆ ಅದನ್ನು ಅಥರೈಸ್ ಮಾಡಿ.
ಅಲ್ಲ ಸರ್, ಹೈಕಮಾಂಡ್ ಜೊತೆ ಹತ್ರದಲ್ಲಿದ್ದೀರಾ ಅಂತ ಸರ್, ನೀವು ಹೈಕಮಾಂಡ್ ಜೊತೆ ಹತ್ರದಲ್ಲಿದ್ದೀರಾ?
ಅಲ್ಲ, ನೀವು ಪಾರ್ಟ್ ಆಫ್ the government ಅಲ್ವಾ ಸರ್? ಅದಕ್ಕೆ
ನೋಡಿ, ಯಾವುದೇ ಹತ್ತಿರ ಇದ್ದರೂ ಸಮೇತ ಅದ್ರ ವಿಚಾರದಲ್ಲಿ ಈ ನಾನು ಡಿನ್ನರ್ ಪಾರ್ಟಿ ಮಾಡೋದ್ರಲ್ಲಿ ಯಾವುದು ತಪ್ಪಿಲ್ಲ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಡಿನ್ನರ್ ಪಾರ್ಟಿ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್, ವಿಪಕ್ಷಗಳು
ನೋಡ್ರಿ, ಎಲ್ಲ ನಾವು ಮಂತ್ರಿಗಳು ಕರೆದುಬಿಟ್ಟು ಎಲ್ಲರಿಗೂ ಊಟ ಕೊಡ್ತೀವಿ ನಮ್ಮ ಪಾರ್ಟಿಯವರಿಗೆ. ಅದಕ್ಕೇಂತಂದರೆ ನಾವೇನು ಬೇರೆಯವರಿಗೆ ಊಟ ಕೊಡ್ತೀವ?
ವಿಪಕ್ಷಗಳು ಹೇಳ್ತಿದ್ದಾರೆ, ವಿಪಕ್ಷದವ್ರು ಹೇಳ್ತಿದ್ದಾರೆ ಸಿಎಂ ಬದಲಾವಣೆ ಆಗ್ತಾರೆ.
ಸಿಎಂ ಬದಲಾವಣೆ ಕೂಗಿದೆಯಾ ಇಲ್ವಾ ಸರ್ ನಿಮ್ ಪಕ್ಷದಲ್ಲಿ?
ನೋಡಿ, CM ಬದಲಾವಣೆ ಮಾಡೋದು ಡಿನ್ನರ್ ಪಾರ್ಟಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. CM ಬದಲಾವಣೆ ಅಥವಾ CMನ ಮಾಡಬೇಕಾದ್ರೆ ಲೆಜಿಸ್ಲೇಟರ್ಸ್ ಪಾರ್ಟಿಯವರು ಡಿಸಿಷನ್ ತಗೊಳ್ತಾರೆ, ಹೈಕಮಾಂಡ್ ಅವರು ಇದು ಮಾಡ್ತಾರೆ. ಆ ಥರ ನಿಮಗೆಲ್ಲ ಗೊತ್ತಿರೋದು. ಅಲ್ಲಿ ನಾನು ಇಲ್ಲಿ ಕೂತು ನಾನು ಹೇಳಿದ್ರೆ ಯಾರಾದರೂ ಮಾಡ್ಲಿಕ್ಕಾಗ್ತದ, ಬದಲಾವಣೆ ಮಾಡ್ಲಿಕ್ಕಾಗ್ತದೆ?
ಅಲ್ಲ ಸರ್, ಏನಾದ್ರು ಒಪ್ಪಂದ ಆಗಿತ್ತಾ ಅಂತ ಸರ್ ಹಿಂದೆ?
ನೋಡಿ, ಅದೆಲ್ಲ ಅವರು ಹೈಕಮಾಂಡ್ ಅವ್ರನ್ನ ಕೇಳಬೇಕು. ಹೈಕಮಾಂಡ್ ಅವ್ರನ್ನ ಹೇಳಿದಾರಾ? ಯಾರಾದರೂ ಹೇಳಿದಾರಾ ಇಲ್ಲಿ ತನಕ ಒಪ್ಪಂದ ಆಗಿದೆ, ಬದಲಾವಣೆ ಆಗ್ತದೆ ಹೇಳಿದಾರಾ? ಮತ್ತು ನೀವು ಯಾಕೆ ಅದನ್ನು ನನಗೆ ಕೇಳ್ತೀರಾ?
DKShi ಅವರು ಹೇಳಿದ್ರಲ್ಲ ಸರ್ ಹಿಂದೆ, DKShi ಅವರು ಒಂದ್ಸಲ ಹೇಳಿದ್ರು
ಸರ್, ಅಲ್ಲ ಸರ್, ಈ ಬಣ ಮೀಟಿಂಗ್ಗಳಿಗೆ ಕಾರಣನೇ ಡಿನ್ನರ್ ಮೀಟಿಂಗ್ ಅನ್ನೋಂಥದ್ದು ಸರ್.
ನೋಡಿ ನೋಡಿ, DKShi ಅವರು ಹೇಳಿದ್ರೆ ನನಗೆ ಗೊತ್ತಿಲ್ಲ ಹೇಳಿದಾರ ಇಲ್ಲೋ, ನೀವು ಹೇಳ್ತಾ ಇದ್ದೀರ.
ಅಲ್ಲ, ಹಿಂದೆ ಒಂದ್ಸಲ ಹೇಳಿದ್ರಲ್ಲ ಅಂತ ಸರ್.
ಇಲ್ಲ, ಯಾವತ್ತೂ ಅವರು ಆ ಥರ ಹೇಳೋದಿಲ್ಲ. ಅವರು ಯಾಕೆ ಹೇಳಬೇಕು? ಅವ್ರು ಹೇಳೋದಿಲ್ಲ ಆ ಥರ. ಅದೆಲ್ಲ ಹೈಕಮಾಂಡ್ ಅವರು ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಏನೇ ನಿರ್ಧಾರ ಮಾಡಬೇಕಾದ್ರೂ ಹೈಕಮಾಂಡ್ ಅವರು ನಿರ್ಧಾರ ತಗೊಳ್ತಾರೆ. ಹೈಕಮಾಂಡ್ ಅವರು ಹೇಳಿದಾರಾ?
ಸರ್, ಈ ತರದ್ದು ಚರ್ಚೆ ಆದಾಗ್ಲೇ ಈ ತರ ಮೀಟಿಂಗ್ಗಳು ಶುರು ಆಗ್ತಾವಲ್ಲ ಅಂತ.
ನೋಡಿ, ಅದೆಲ್ಲ ನೀವು ನಿಮಗೆ ನೂಸ್ಬೇಕಷ್ಟೇ. ನಿಮಗೆ ನೀವು ಅದಕ್ಕೆ ಎಲ್ಲ ಯಾರು ಕೂತು ಮಾತಿಗೆ ನಾನು ಕರೆಕ್ಟಾಗಿ ಮಾತಾಡಿದ್ರೆ ಹಾಕೋದಿಲ್ಲ ನೀವು. ನಾನೇನಾದರೂ ಒಂದು ಕಾಂಟ್ರವರ್ಸಿ ಹಾಕಿದ್ರೆ ನಾಳೆ ಹೆಡ್ಲೈನ್ಸಲ್ಲಿ ಬರ್ತದೆ.
ತಕ್ಕಂತ ಪೂರಕವಾಗಿ ನೀವು ನಡ್ಕೋತಿರಲ್ಲ ಸರ್.
ನೋಡಿ, ನಾವು ನಡ್ಕೊಳ್ತೀವಿ, ನಾವು ನಡ್ಕೊಳ್ತಾ ಇಲ್ಲ. ನಾವು ಒಂದು ಮನೆಯಲ್ಲಿ 4 ಜನ ಊಟ ಮಾಡಿಬಿಟ್ರೆ ಅದನ್ನು ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಲಿಕ್ಕೆ, ಇನ್ನೊಬ್ಬರನ್ನ ಬದಲಾವಣೆ ಮಾಡಲಿಕ್ಕೆ ಅದು ಅದಕ್ಕೆ ಹೇಳ್ತೀರಾ?
ಅಲ್ಲ, 15 ದಿವಸ ಬಿಟ್ಟು ಬಂದಾದ್ಮೇಲೆ, ಅಲ್ಲ ಸರ್, 15 ದಿವಸ ಆದ್ಮೇಲೆ ನೀವೇ ಬಂದು ಹೇಳಿರ್ತೀರಾ ಸರ್.
ನೋಡಿ, ಈಗ ಬೇರೆ ಪಕ್ಷ ನೋಡಿ, ಇಲ್ಲ ಬೇರೆ ಇಲ್ಲ ನೋಡಿ, ಹೈಕಮಾಂಡ್ ಇಲ್ಲ, ಆ ಥರದ್ದೇನಿಲ್ಲ.
ಈಗ ಹಿಂಗ್ ಹೇಳಿರ್ತೀರಾ, 15 ದಿವಸ ಆದ್ಮೇಲೆ ನೀವೇ ಹೇಳಿರ್ತೀರಾ ಸರ್, ಅವಾಗ ಹೈಕಮಾಂಡ್ ಹೇಳ್ಬಿಟ್ರು ಅಂತಾನು ನೀವು ಹೇಳಿರ್ತೀರಾ. ಅದನ್ನ ಮುಂಚೆನೆ ಮೀಡಿಯಾಗಳು ತೋರಿಸಿರ್ತಾವ ಅಷ್ಟೇ ಸರ್.
ಬೇರೆ ಪಕ್ಷದಲ್ಲಿ ಇದಕ್ಕಿಂತೆಲ್ಲ ಜಾಸ್ತಿ ಎಲ್ಲ ಆಗ್ತಾ ಇದೆ. ಅದ್ರ ವಿಚಾರ ನೀವು ತಲೆ ಕೆಡಿಸೋದೇ ಇಲ್ಲಲ್ಲ.
ಅದನ್ನು ತೋರಿಸ್ತಿದೀವಲ್ಲ ಸರ್,
ಎಲ್ಲಿಗೆ
ಅದನ್ನು ತೋರಿಸ್ತಾ ಇದೀವಿ ಸರ್. ಯಾವ್ದು ತೋರಿಸ್ತಿಲ್ಲ ಸರ್?
ಅದನ್ನು ತೋರಿಸ್ತಿದೀವಿ ಸರ್. ಯಾವ ತೋರಿಸ್ತಿಲ್ಲ ಅಂತ
ನೋಡಿ,
ಯಾವ್ದು ತೋರಿಸ್ತಿಲ್ಲ ಹೇಳಿ
ಹೇಳಿ ಸರ್.
ಅಲ್ಲಿ ಓಪನ್ ಆಗಿ ಸ್ಟೇಟ್ಮೆಂಟ್ ನಡೀತಾ ಇದೆ.
ಸರ್.
ನನಗೆ ತೋರಿಸಿ, ಯಾವುದಾದ್ರೂ ಒಂದು congress ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಒಂದಾದ್ರೂ ತೋರಿಸಿ.
ಈಗ ಮೊನ್ನೆ ಇವ್ರ ಬಗ್ಗೆ ಹೇಳಿದ್ರಲ್ಲ ಸರ್, ರಾಜಣ್ಣ ಅವರೇ ಹೇಳಿದ್ರಲ್ಲ ಸರ್, ಸಚಿವರು ರಾಜಣ್ಣ ಅವರೇ ಹೇಳಿದ್ರಲ್ಲ ಸರ್,
ಸರ್, ನಿಮ್ ಶಾಸಕರುಗಳಿಗೆ, ಮಂಡ್ಯ ಜಿಲ್ಲೆ ಶಾಸಕರುಗಳಿಗೆ
ನೋಡಿ,
ರಾಜಣ್ಣ ಅವರೇ ಬಹಿರಂಗವಾಗಿ ಹೇಳಿಕೆ ಕೊಟ್ರಲ್ಲ
ತಗೊಳ್ತೀನಿ ಹೇಳಿದಾರೆ ಸರ್.
ಏನು ಹೇಳಿದ್ರು ರಾಜಣ್ಣ ಅವರು?
ಸರ್. ರಾಜಣ್ಣ ಅವರು ಅಧ್ಯಕ್ಷರು ಬದಲಾವಣೆಗೆ ಸಂಬಂಧಪಟ್ಟಂಗೆ ಹೇಳಿದ್ರು, ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂಗೆ ಹೇಳಿದ್ರು.
ನೋಡಿ, ಅದು ರಾಜಣ್ಣ ಅವ್ರನ್ನ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ.
ಅಲ್ಲಲ್ಲ, ಹೇಳಿಕೆಗಳು
ನಾನು ಹೇಳಿದಿನಾ?
ಅಲ್ಲ ಸರ್, ನೀವು congress
ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ ಸರ್,
ನೋಡಿ,
ನಾಯಕರಲ್ವಾ ಸರ್?
ಅದಕ್ಕೆ.
ನಾನೇನಾದ್ರೂ ಕೇಳಿದ್ರೆ ನೀವು ನನ್ನ ಕೇಳಿದ್ರೆ ಉತ್ತರ ಕೊಡ್ಬೋದು.
ಅಲ್ಲ sir, Rajanna part of the government ಅಲ್ವಾ ಸರ್?
ನಾನು ಪಾರ್ಟ್ ಆಫ್ the government.
ತಮ್ಮ ಸ್ನೇಹಿತರಲ್ವಾ ಸರ್, ತಮ್ಮ ಸಹೋದ್ಯೋಗಿ ಅಲ್ವಾ ಸರ್?
ನೋಡಿ, ಪಾರ್ಟ್ ಆಫ್ the government ಅವ್ರು ಏನು ಹೇಳ್ತಾರೆ ನನ್ನ ಕೇಳ್ಬಿಟ್ಟು ಹೇಳ್ತಾರಾ? ಅದಕ್ಕೆ ಅವ್ರು ಯಾಕೆ ಹೇಳಿದ್ರು, ಏನು ಹೇಳಿದ್ರು? ಈಗ ಮೊನ್ನೆ ಹಿತ್ತಾಳ್ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಚೇಂಜ್ ಮಾಡಿದ್ದಾರೆ. ನಾನು ಹತ್ರ ಕೊಡಲಿಲ್ಲ ಅಂತ ಹೇಳ್ತಾರೆ. ನಾನು ಹೇಳಲಿಕ್ಕಾಗ್ತದಾ?
HK Patil ಅವರು ಕೂಡ ಹೇಳಿದ್ರು ಸರ್.
ಸರ್
ಪ್ರಶ್ನೆ ಏನ್ ಕೊಡ್ತೀರಿ ಸರ್?
ಫಸ್ಟನೇ ಇಲ್ಲ, Congress ಸದೃಢವಾಗಿದೆ, Congress ಜನ ಪರವಾಗಿದೆ, ಜನ ಕಲಿಸಿದ್ದಾರೆ. ಲಾಸ್ಟು ಉಪಚುನಾವಣೆಯಲ್ಲಿ 3 ಸ್ಥಾನಗಳನ್ನು ನಾವು ಗೆಲ್ಲಿದ್ವಿ. ಅದಂಥ ಸ್ಥಾನಗಳನ್ನ ಗೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಮತ್ತೆ ಯಾಕೆ ನೀವು ಈ ಪ್ರಶ್ನೆ ಕೇಳಿದ್ರೆ ನನಗೆ ಗೊತ್ತಿಲ್ಲ.
ಅಧ್ಯಕ್ಷ ಸ್ಥಾನ ಬದಲಾವಣೆನೂ ಇಲ್ವಾ ಸರ್?
ಆ ತರ ಗೆದ್ದಿದ್ರು ಸರ್, ಸಮುದಾಯವಾರು ಸಭೆ ಮಾಡುವಂತ ಅವಶ್ಯಕತೆ ಇದೆಯಾ ಸರ್ ಈಗ ಸರ್ಕಾರಕ್ಕೆ?
ನೋಡಿ, ನಮ್ಮ congress ಪಕ್ಷ ಹೇಳಿದ್ರೆ Congress ದೇ ಜಾತಿ. ಆ congress ಜಾತಿಲಿ ಎಲ್ಲ ಸಮುದಾಯದವರು ಇದ್ದಾರೆ. ಈಗ ನೋಡಿ, ಯಾವುದಾದ್ರೊಂದು ಪಕ್ಷ ಸರ್ಕಾರ ಬಂದುಬಿಟ್ರೆ ಎಲ್ಲ ಜಾತಿಯವರಿಗೆ ಒಂದು MLAಗಳು ಇರ್ತಾರೆ, MPಗಳು ಇರ್ತಾರೆ, ಅದೇ ರೀತಿ ಮಂತ್ರಿಗಳು ಇರ್ತಾರೆ. ಆ ಪಕ್ಷ ಅಂದರೆ congress ಪಕ್ಷ.
ಸರ್, ಸಂಕ್ರಾಂತಿ ನಂತರ ಏನ್ ನಡೀತೆ ಸರ್? ಸಂಪುಟ ಪುನರ್ರಚನೆನೋ ಅಲ್ಲ, ವಿಸ್ತರಣೆನೋ ಪುನರ್ರಚನೆನೋ ಸರ್?
ಸಂಕ್ರಾಂತಿ ಹಬ್ಬ ಎಲ್ಲರೂ ಆಚರಿಸ್ತಾರೆ ಅಷ್ಟೇ.
ಅಲ್ಲ, ಅಧ್ಯಕ್ಷ ಸ್ಥಾನದ ಏನಾರು ಇದೆಯಾ ಸರ್ ಚರ್ಚೆ?
ನೋಡಿ, ಅದನ್ನು ಹೇಳಲಿಕ್ಕೆ ನನಗೆ ಯಾರು ಪವರ್ ಕೊಡಲಿಲ್ಲ. ಅದನ್ನು ಹೇಳ್ಬೇಕಾದ್ರೆ KPCC ಅವರು, AICC ಅವರು ಹೈಕಮಾಂಡ್ ಹೇಳ್ತಾರೆ.
ಕೆಪಿಸಿಸಿ ಕೆಪಿಸಿಸಿ ಅಧ್ಯಕ್ಷರದ್ದು ಏನಾರು ಇದೆಯಾ ಸರ್? ಸರ್ಕಾರದ ವಿರುದ್ಧ
ನೋಡಿ, ಇವತ್ತು ಅವರು ಅಧ್ಯಕ್ಷರಾಗಿದ್ದಾರೆ. ಅದನ್ನು ಬದಲಾವಣೆ ಮಾಡೋದಕ್ಕೆ ನಾವು ನಮಗೆ ಯಾರಿಗೂ ಶಕ್ತಿ ಇಲ್ಲ. ಅದು ಏನೇ ಮಾಡಬೇಕಾದ್ರೆ ನಿರ್ಧಾರ ತೆಗೆದು ಹೈಕಮಾಂಡ್ ಅವರು ನಿರ್ಧಾರ.
ಸರ್, 60% ಲಂಚವನ್ನ ಪಡಿತಾ ಇದ್ದಾರೆ congress ಸರ್ಕಾರ ಅಂತ ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಾ ಇರುವಂತದ್ದು.
ನೀವು ನೋಡಿ, ಆರೋಪ ಸಾಕಷ್ಟು ಮಾಡಿದರು. ಅವ್ರೇನು ಆರೋಪ ಮಾಡಿದ್ರು ನನ್ನ ಹತ್ರ ಇದಿದೆ ಅಂತ ಹೇಳಿದ್ರಲ್ಲ, ಪೆನ್ ಡ್ರೈವ್ ಇದೆ ಅಂತ ಇಲ್ಲಿ ತನಕ ತೋರಿಸಿದಾರಾ? ನೀವು ಅದನ್ನೇ ಕೇಳೋದಿಲ್ಲಲ್ಲ ಅವ್ರಿಗೆ. ಈಗ ನೋಡಿ, ನಾವು ಅವ್ರೇನು ಹೇಳ್ತಾರೆ, ಅವರು ಬೊಮ್ಮಾಯಿಯವರು ಒಂದು ಮಾತು ಕೇಳಿದ್ರು, 40% ಮಾಡಿದಾಗ ಏನಾದರೂ ಈ ಪ್ರೂಫ್ ಇತ್ತ ಅಂದ್ರೆ. ನಾವು ಹೇಳಲಿಲ್ಲ ಅದನ್ನು. ಅದನ್ನು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರು ಹೇಳಿದ್ರು, ನಾವು ಹೇಳಲಿಲ್ಲ ಅದನ್ನು.
ಅವ್ರು ಹೇಳ್ತಾ ಇರುವಂತದ್ದು Congress ನವರೇ ಅವ್ರ ಹೇಳ್ಸಿದ್ದು ಅಂತ
ನೋಡಿ, ಆ ಥರ ಅವ್ರು ಹೇಳಿದಾರಾ? ಅವ್ರು ಈಗ ಪಾಪ ಇಲ್ಲ, ಅವ್ರು ಹೇಳಿದಾರ ಆ ಥರ?
ಅಲ್ಲಿ ನೀವು ಹೇಳ್ಸಿದ್ದು ಅಂತ ಸರ್ ಹೇಳ್ತಾ ಇರೋದು.
congress ಅವರು ನನಗೆ ಹೇಳ್ಸು.
ನೀವ್ ಹೇಳ್ಸಿದ್ದು ಅಂತ ಸರ್,
ನೋಡಿ, ಅದು ನೀವು ಹೇಳೋದು, ಅವ್ರು ಹೇಳಿದಾರಾ?
ಬಿಜೆಪಿ ಅವ್ರು ಹೇಳ್ತಾ ಇರೋದು ನಾವಲ್ಲ.
ಅಲ್ಲ, ಬಿಜೆಪಿ ಅವ್ರು ಹೇಳ್ತಾ ಇರೋದು ಸರ್.
ನೋಡಿ, BJPಯವರು ಹೇಳಿ 100 ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡೋದಂಥ ಒಂದು ಅಭ್ಯಾಸ ಇದಿದೆ, ಯಾರ್ದು ಗೋಬಲ್ ಟ್ರೂತ್ ಅಂತ ಬಿಟ್ಟು ಅದನ್ನು ಹೇಳ್ತಾರೆ ಅವರು.
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್? ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್? ಬಹಳಷ್ಟು
ನೋಡಿ, ಅದು ಮಾಡಬೇಕಾದ್ರೆ ನಿಮಗೆ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ. ಸಂಪುಟ ಇದನ್ನು ಪುನರ್ರಚನೆ ಮಾಡಬೇಕಾದ್ರೆ ಅದು ಯಾರು ಮಾಡಬೇಕಾಗಿದ್ದು? ಚೀಫ್ ಮಿನಿಸ್ಟ್ರು, ಹೈಕಮಾಂಡ್. ಹೌದು ತಾನೆ? KPCC ಅಧ್ಯಕ್ಷರು ಇರ್ತಾರೆ, ಅವರು ಮಾಡ್ತಾರೆ ಹೊರತು ನಾನೊಬ್ಬ ಇಂಧನ ಸಚಿವನ ಬಂದ್ಬಿಟ್ಟು ಇದೆಲ್ಲ ಕೇಳಿದ್ರೆ ಹೆಂಗೆ ಆಗ್ತದೆ
ನಿಮ್ಗೂ ಸುಳಿವು ಸಿಕ್ಕಿರ್ತದೆ ಸರ್, ಸಂಕ್ರಾಂತಿಗೆ ಆಗುತ್ತಾ ಅಥವಾ ಇನ್ನೂ ಲೇಟ್ ಆಗುತ್ತಾ?
ನನಗೆ? ನೋಡಿ,
ಸುಳಿವು ಸಿಗುತ್ತೆ ನೀವು congress ನಾಯಕರು ಸರ್, ಪ್ರಭಾವಿ ನಾಯಕರು,
ಈ Congress ಲ್ಲಿ
ಪ್ರಭಾವಿ ಸಚಿವರು ಸರ್, ನಿಮ್ಗೆಲ್ಲ ಮಾಹಿತಿ
ಹಿರಿಯ ನಾಯಕರು ಸರ್.
Congress ನಮಗೆ ನನ್ನ ಇಲಾಖೆ ವಿಚಾರ ಬಗ್ಗೆ, ನನ್ನ ಇಲಾಖೆ ವಿಚಾರಗಳು ನನಗೆ ಮಾಹಿತಿ ಇರ್ತಾ ಹೇಳ್ತೀನಿ.
ಇರುತ್ತೆ ಅಂತ ಸರ್. ಅಲ್ಲ, ಪ್ರಭಾವಿ ಸಚಿವರು, ಹಿರಿಯ ನಾಯಕರು ಸರ್.
ನೋಡ್ರಿ, ದಯವಿಟ್ಟು ನಾನು ಇಂಧನ ಸಚಿವರಾಗಿ ಇಲ್ಲಿ ಈ ಡಿಸ್ಟಿಕ್ನ ರಿವ್ಯೂ ಮಾಡಲಿಕ್ಕೆ ಬಂದಿದ್ದೀನಿ. ಇಂಧನ ವಿಚಾರದಲ್ಲಿ ಏನಾದರೂ ಪ್ರಶ್ನೆ ಕೇಳಿದ್ರೆ ಮಾಡ್ತೀನಿ. ಅದು ನಮ್ಮ ಬೇರೆ ವಿಚಾರಗಳೆಲ್ಲ ನಾವು KPCC ಅಧ್ಯಕ್ಷರು ಇರ್ತಾರೆ, ವಕ್ತಾರರು ಇರ್ತಾರೆ, ಅವರು ನಮಗೆ ಅದನ್ನು
ಅಲ್ಲ ಸರ್,
ಅಲ್ಲ, ನೀವು ಪಾರ್ಟ್
ಅಥರೈಸ್ ಮಾಡಿ.
ಹೈಕಮಾಂಡ್ ಜೊತೆ ಹತ್ರದಲ್ಲಿ ಇದ್ದೀರಾ ಅಂತ ಸರ್, ನೀವು ಹೈಕಮಾಂಡ್ ಜೊತೆ ಹತ್ರದಲ್ಲಿ ಇದ್ದೀರಾ
ಆಫ್ the government ಅಲ್ವಾ ಸರ್, ಅದಕ್ಕೆ?
ನೋಡಿ, ಯಾವುದೇ ಹತ್ತಿರ ಇದ್ದರೂ ಸಮೇತ ಅದ್ರ ವಿಚಾರದಲ್ಲಿ ಈ ನಾನು ಡಿನ್ನರ್ ಪಾರ್ಟಿ ಮಾಡೋದ್ರಲ್ಲಿ ಯಾವುದು ತಪ್ಪಿಲ್ಲ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಡಿನ್ನರ್ ಪಾರ್ಟಿ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್, ವಿಪಕ್ಷಗಳು
ಪರಮೇಶ್ವರ್ ಕರೆದಿದ್ದಾರೆ ಸರ್ ನಾಳೆ.
ನೋಡ್ರಿ, ಎಲ್ಲ ನಾವು ಮಂತ್ರಿಗಳು ಕರೆದುಬಿಟ್ಟು ಎಲ್ಲರಿಗೂ ಊಟ ಕೊಡ್ತೀವಿ ನಮ್ಮ ಪಾರ್ಟಿಯವರಿಗೆ. ಅದಕ್ಕೇಂತಂದರೆ ನಾವೇನು ಬೇರೆಯವರಿಗೆ ಊಟ ಕೊಡ್ತೀವ?
ವಿಪಕ್ಷಗಳು ಹೇಳ್ತಿದ್ದಾರೆ, ವಿಪಕ್ಷದವ್ರು ಸಿಎಂ ಬದಲಾವಣೆ ಆಗ್ತಾರೆ
ಸಿಎಂ ಬದಲಾವಣೆ ಕೂಗಿದೆಯಾ ಇಲ್ವಾ ಸರ್ ನಿಮ್ ಪಕ್ಷದಲ್ಲಿ?
ನೋಡಿ, CM ಬದಲಾವಣೆ ಮಾಡೋದು ಡಿನ್ನರ್ ಪಾರ್ಟಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. CM ಬದಲಾವಣೆ ಅಥವಾ CMನ ಮಾಡಬೇಕಾದ್ರೆ ಲೆಜಿಸ್ಲೇಟರ್ಸ್ ಪಾರ್ಟಿಯವರು ಡಿಸಿಷನ್ ತಗೊಳ್ತಾರೆ, ಹೈಕಮಾಂಡ್ ಅವರು ಇದು ಮಾಡ್ತಾರೆ. ಆ ಥರ ನಿಮಗೆಲ್ಲ ಗೊತ್ತಿರೋದು. ಅಲ್ಲಿ ನಾನು ಇಲ್ಲಿ ಕೂತು ನಾನು ಹೇಳಿದ್ರೆ ಯಾರಾದರೂ ಮಾಡ್ಲಿಕ್ಕಾಗ್ತದೆ, ಬದಲಾವಣೆ ಮಾಡ್ಲಿಕ್ಕಾಗ್ತದೆ?
ಅಲ್ಲ ಸರ್, ಏನಾರು ಒಪ್ಪಂದ ಆಗಿತ್ತಾ ಅಂತ ಸರ್ ಹಿಂದೆ?
ಅಲ್ಲ, ಡಿಸ್ಕಸ್
ನೋಡಿ, ಅದೆಲ್ಲ ಅವರು ಹೈಕಮಾಂಡ್ ಅವ್ರನ್ನ ಕೇಳಬೇಕು. ಹೈಕಮಾಂಡ್ ಅವ್ರನ್ನ ಹೇಳಿದಾರಾ? ಯಾರಾದರೂ ಹೇಳಿದಾರಾ ಇಲ್ಲಿ ತನಕ ಒಪ್ಪಂದ ಆಗಿದೆ, ಬದಲಾವಣೆ ಆಗ್ತದೆ ಹೇಳಿದಾರಾ? ಮತ್ತು ನೀವು ಯಾಕೆ ಅದನ್ನು ನನಗೆ ಕೇಳ್ತೀರಾ?
DKShi ಅವರು ಹೇಳಿದ್ರಲ್ಲ ಸರ್ ಹಿಂದೆ, DKShi ಅವರು ಒಂದ್ಸಲ ಹೇಳಿದ್ರು
ಸರ್ ಅಲ್ಲ ಸರ್, ಈ ಬಣ ಮೀಟಿಂಗ್ಗಳಿಗೆ ಕಾರಣನೇ ಡಿನ್ನರ್ ಮೀಟಿಂಗ್ ಅನ್ನೋಂಥದ್ದು ಸರ್.
ನೋಡಿ ನೋಡಿ DKShi ಅವರು ಹೇಳಿದ್ರೆ ನನಗೆ ಗೊತ್ತಿಲ್ಲ ಹೇಳಿದಾರ ಇಲ್ಲೋ, ನೀವು ಹೇಳ್ತಾ ಇದ್ದೀರ.
ಅಲ್ಲ, ಹಿಂದೆ ಒಂದ್ಸಲ ಹೇಳಿದ್ರಲ್ಲ ಅಂತ ಸರ್.
ಇಲ್ಲ, ಯಾವತ್ತೂ ಅವರು ಆ ಥರ ಹೇಳೋದಿಲ್ಲ. ಅವರು ಯಾಕೆ ಹೇಳಬೇಕು? ಅವ್ರು ಹೇಳೋದಿಲ್ಲ ಆ ಥರ. ಅದೆಲ್ಲ ಹೈಕಮಾಂಡ್ ಅವರು ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಏನೇ ನಿರ್ಧಾರ ಮಾಡಬೇಕಾದ್ರೂ ಹೈಕಮಾಂಡ್ ಅವರು ನಿರ್ಧಾರ ತಗೊಳ್ತಾರೆ. ಹೈಕಮಾಂಡ್ ಅವರು ಹೇಳಿದಾರಾ?
ಸರ್, ಈ ತರದ್ದು ಚರ್ಚೆ ಆದಾಗ್ಲೇ ಈ ತರ ಮೀಟಿಂಗ್ಗಳು ಶುರು ಆಗ್ತಾವಲ್ಲ ಅಂತ.
ನೋಡಿ, ಅದೆಲ್ಲ ನೀವು ನಿಮಗೆ ನೂಸ್ಬೇಕಷ್ಟೇ. ನಿಮಗೆ ನೀವು ಅದಕ್ಕೆ ಎಲ್ಲ ಯಾರು ಕೂತು ಮಾತಿಗೆ ನಾನು ಕರೆಕ್ಟಾಗಿ ಮಾತಾಡಿದ್ರೆ ಹಾಕೋದಿಲ್ಲ ನೀವು. ನಾನೇನಾದರೂ ಒಂದು ಕಾಂಟ್ರವರ್ಸಿ ಹಾಕಿದ್ರೆ ನಾಳೆ ಹೆಡ್ಲೈನ್ಸಲ್ಲಿ ಬರ್ತದೆ.
ನಮ್ ನ್ಯೂಸ್ ತಕ್ಕಂತೆ ಪೂರಕವಾಗಿ ನೀವು ನಡ್ಕೋತಿರಲ್ಲ ಸರ್.
ನೋಡಿ, ನಾವು ನಡ್ಕೊಳ್ತೀವಿ, ನಾವು ನಡ್ಕೊಳ್ತಾ ಇಲ್ಲ. ನಾವು ಒಂದು ಮನೆಯಲ್ಲಿ 4 ಜನ ಊಟ ಮಾಡಿಬಿಟ್ರೆ ಅದನ್ನು ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡಲಿಕ್ಕೆ, ಇನ್ನೊಬ್ಬರನ್ನ ಬದಲಾವಣೆ ಮಾಡಲಿಕ್ಕೆ ಅದು ಅದಕ್ಕೆ ಹೇಳ್ತೀರಾ?
ಅಲ್ಲ, 15 ದಿವಸ ಬಿಟ್ಟು ಬಂದ ಆದ್ಮೇಲೆ, ಅಲ್ಲ ಸರ್, 15 ದಿವಸ ಆದ್ಮೇಲೆ ನೀವೇ ಬಂದು ಹೇಳಿರ್ತೀರಾ ಸರ್.
ನೋಡಿ, ಈಗ ಬೇರೆ ಪಕ್ಷ ನೋಡಿ, ಇಲ್ಲ ಬೇರೆ ಇಲ್ಲ ನೋಡಿ, ಹೈಕಮಾಂಡ್ ಇಲ್ಲ, ಆ ಥರದ್ದೇನಿಲ್ಲ.
ಈಗ ಹಿಂಗೆ ಹೇಳಿರ್ತೀರಾ, 15 ದಿವಸ ಆದ್ಮೇಲೆ ನೀವೇ ಹೇಳಿರ್ತೀರಾ ಸರ್, ಅವಾಗ ಹೈಕಮಾಂಡ್ ಹೇಳ್ಬಿಟ್ರು ಅಂತಾನು ನೀವು ಹೇಳಿರ್ತೀರಾ. ಅದನ್ನ ಮುಂಚೆನೆ ಮೀಡಿಯಾಗಳು ತೋರಿಸಿರ್ತಾವ ಅಷ್ಟೇ ಸರ್.
ಬೇರೆ ಪಕ್ಷದಲ್ಲಿ ಇದಕ್ಕಿಂತೆಲ್ಲ ಜಾಸ್ತಿ ಎಲ್ಲ ಆಗ್ತಾ ಇದೆ. ಅದ್ರ ವಿಚಾರ ನೀವು ತಲೆ ಕೆಡಿಸೋದೇ ಇಲ್ಲಲ್ಲ.
ಅದನ್ನು ತೋರಿಸ್ತಿದೀವಲ್ಲ ಸರ್,
ಎಲ್ಲಿಗೆ
ಅದನ್ನು ತೋರಿಸ್ತಾ ಇದೀವಿ ಸರ್, ಯಾವ್ದು ತೋರಿಸ್ತಾ ಇಲ್ಲ ಸರ್?
ಅದನ್ನು ತೋರಿಸ್ತಿದೀವಿ ಸರ್. ಯಾವ ತೋರಿಸ್ತಿಲ್ಲ ಅಂತ
ನೋಡಿ,
ಯಾವ್ದು ತೋರಿಸ್ತಿಲ್ಲ ಹೇಳಿ
ಹೇಳಿ ಸರ್.
ಅಲ್ಲಿ ಓಪನ್ ಆಗಿ ಸ್ಟೇಟ್ಮೆಂಟ್ ನಡೀತಾ ಇದೆ.
ಸರ್.
ನನಗೆ ತೋರಿಸಿ, ಯಾವುದಾದ್ರೂ ಒಂದು congress ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಒಂದಾದ್ರೂ ತೋರಿಸಿ.
ಈಗ ಮೊನ್ನೆ ಇವ್ರ ಬಗ್ಗೆ ಹೇಳಿದ್ರಲ್ಲ ಸರ್, ರಾಜಣ್ಣ ಅವರೇ ಹೇಳಿದ್ರಲ್ಲ ಸರ್, ಸಚಿವರು ರಾಜಣ್ಣ ಅವರೇ ಹೇಳಿದ್ರಲ್ಲ ಸರ್,
ಸರ್, ನಿಮ್ ಶಾಸಕರುಗಳಿಗೆ, ಮಂಡ್ಯ ಜಿಲ್ಲೆ ಶಾಸಕರುಗಳೇ ತಗೊಳ್ಳಿ ಹೇಳಿದಾರೆ
ನೋಡಿ,
ರಾಜಣ್ಣ ಅವರೇ ಬಹಿರಂಗವಾಗಿ ಹೇಳಿಕೆ ಕೊಟ್ರಲ್ಲ
ಸರ್.
ಏನು ಹೇಳಿದ್ರು ರಾಜಣ್ಣ ಅವರು?
ಸರ್. ರಾಜಣ್ಣ ಅವರು ಅಧ್ಯಕ್ಷರು ಬದಲಾವಣೆಗೆ ಸಂಬಂಧಪಟ್ಟಂಗೆ ಹೇಳಿದ್ರು, ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂಗೆ ಹೇಳಿದ್ರು.
ನೋಡಿ, ಅದು ರಾಜಣ್ಣ ಅವ್ರನ್ನ ಕೇಳಿದ್ರೆ ಅವ್ರು ಉತ್ತರ ಕೊಡ್ತಾರೆ.
ಅಲ್ಲಲ್ಲ, ಹೇಳಿಕೆಗಳು
ನಾನು ಹೇಳಿದಿನಾ?
ಅಲ್ಲ ಸರ್, ನೀವು congress
ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲ ಸರ್,
ನೋಡಿ,
ನಾಯಕರಲ್ವಾ ಸರ್?
ಅದಕ್ಕೆ.
ನಾನೇನಾದ್ರೂ ಕೇಳಿದ್ರೆ ನೀವು ನನ್ನ ಕೇಳಿದ್ರೆ ಉತ್ತರ ಕೊಡ್ಬೋದು.
ಅಲ್ಲ ಸರ್, ನೀವೀಗ ಪಾರ್ಟ್ ಆಫ್ the government ಅಲ್ವಾ ಸರ್?
ನಾನು ಪಾರ್ಟ್ ಆಫ್ the government.
ತಮ್ಮ ಸ್ನೇಹಿತರಲ್ವಾ ಸರ್, ತಮ್ಮ ಸಹೋದ್ಯೋಗಿ ಅಲ್ವಾ ಸರ್?
ನೋಡಿ, ಪಾರ್ಟ್ ಆಫ್ the government ಅವ್ರು ಏನು ಹೇಳ್ತಾರೆ ನನ್ನ ಕೇಳ್ಬಿಟ್ಟು ಹೇಳ್ತಾರಾ? ಅದಕ್ಕೆ ಅವ್ರು ಯಾಕೆ ಹೇಳಿದ್ರು, ಏನು ಹೇಳಿದ್ರು? ಈಗ ಮೊನ್ನೆ ಹಿತ್ತಾಲ್ ಇವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಚೇಂಜ್ ಮಾಡಿದ್ದಾರೆ. ನಾನು ಹತ್ರ ಕೊಡಲಿಲ್ಲ ಅಂತ ಹೇಳ್ತಾರೆ. ನಾನು ಹೇಳಲಿಕ್ಕಾಗ್ತದಾ?
ಸರ್, ಇದಕ್ಕೇನ್ ಸ್ಪಷ್ಟನೆ ಏನ್ ಕೊಡ್ತೀರಾ ಸರ್?
ಅಲ್ಲ, HK Patil ಅವರು ಕೂಡ ಹೇಳಿದ್ರು ಸರ್. ಸರಿ
ಸ್ಪಷ್ಟನೆ ಏನ್ ಕೊಡ್ತೀರಿ ಸರ್?
ಫಸ್ಟನೇ ಇಲ್ಲ, Congress ಸದೃಢವಾಗಿದೆ, Congress ಜನ ಪರವಾಗಿದೆ, ಜನ ಕಲಿಸಿದ್ದಾರೆ. ಲಾಸ್ಟು ಉಪಚುನಾವಣೆಯಲ್ಲಿ 3 ಸ್ಥಾನಗಳನ್ನು ನಾವು ಗೆಲ್ಲಿದ್ವಿ. ಅದೆಂಥ ಸ್ಥಾನಗಳು ಗೆದ್ದಿದ್ದು ನಿಮಗೆಲ್ಲ ಗೊತ್ತಿದೆ. ಮತ್ತೆ ಯಾಕೆ ನೀವು ಈ ಪ್ರಶ್ನೆ ಕೇಳಿದ್ರೆ ನನಗೆ ಗೊತ್ತಿಲ್ಲ.
ಈಗ ಅಧ್ಯಕ್ಷ ಸ್ಥಾನ ಬದಲಾವಣೆನೂ ಇಲ್ವಾ ಸರ್?
ಆ ತರ ಗೆದ್ದಿದ್ರು ಸರ್, ಸಮುದಾಯವಾರು ಸಭೆ ಮಾಡುವಂತ ಅವಶ್ಯಕತೆ ಇದೆಯಾ ಸರ್ ಈಗ ಸರ್ಕಾರಕ್ಕೆ?
ನೋಡಿ, ನಮ್ಮ congress ಪಕ್ಷ ಹೇಳಿದ್ರೆ Congress ದೇ ಜಾತಿ. ಆ congress ಜಾತಿಲಿ ಎಲ್ಲ ಸಮುದಾಯದವರು ಇದ್ದಾರೆ. ಈಗ ನೋಡಿ, ಯಾವುದಾದ್ರೊಂದು ಪಕ್ಷ ಸರ್ಕಾರ ಬಂದುಬಿಟ್ರೆ ಎಲ್ಲ ಜಾತಿಯವರಿಗೆ ಒಂದು MLAಗಳು ಇರ್ತಾರೆ, MPಗಳು ಇರ್ತಾರೆ, ಅದೇ ರೀತಿ ಮಂತ್ರಿಗಳು ಇರ್ತಾರೆ. ಆ ಪಕ್ಷ ಅಂದರೆ congress ಪಕ್ಷ.
ಸರ್, ಸಂಕ್ರಾಂತಿ ನಂತರ ಏನ್ ನಡೀತೆ ಸರ್? ಸಂಪುಟ ಪುನರ್ರಚನೆನೋ ಅಲ್ಲ, ವಿಸ್ತರಣೆನೋ ಪುನರ್ರಚನೆನೋ ಸರ್?
ಸಂಕ್ರಾಂತಿ ಹಬ್ಬ ಎಲ್ಲರೂ ಆಚರಿಸ್ತಾರೆ ಅಷ್ಟೇ.
ಸರ್, ಅಧ್ಯಕ್ಷ ಸ್ಥಾನದ ಏನಾರು ಇದೆಯಾ ಸರ್ ಚರ್ಚೆ?
ನೋಡಿ, ಅದನ್ನು ಹೇಳಲಿಕ್ಕೆ ನನಗೆ ಯಾರು ಪವರ್ ಕೊಡಲಿಲ್ಲ. ಅದನ್ನು ಹೇಳ್ಬೇಕಾದ್ರೆ KPCC ಅವರು, AICC ಅವರು ಹೈಕಮಾಂಡ್ ಹೇಳ್ತಾರೆ.
sir, ಕೆಪಿಸಿಸಿ ಅಧ್ಯಕ್ಷ ಏನಾರು ಸರ್ಕಾರದ ವಿರುದ್ಧ
ನೋಡಿ, ಇವತ್ತು ಅವರು ಅಧ್ಯಕ್ಷರಾಗಿದ್ದಾರೆ, ಅದನ್ನು ಬದಲಾವಣೆ ಮಾಡೋದಕ್ಕೆ ನಾವು ನಮಗೆ ಆ ರೀತಿ ಶಕ್ತಿ ಇಲ್ಲ. ಅದು ಏನೇ ಮಾಡಬೇಕಂತ ನಿರ್ಧಾರ ತೆಗೆದು ಹೈಕಮಾಂಡ್ ಅವರು ನಿರ್ಧಾರ.
ಸರ್, 60% ಲಂಚವನ್ನ ಪಡಿತಾ ಇದ್ದಾರೆ congress ಸರ್ಕಾರ ಅಂತ ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಾ ಇರುವಂತದ್ದು.
ನೀವು ನೋಡಿ, ಆರೋಪ ಸಾಕಷ್ಟು ಮಾಡಿದ್ರು. ಅವ್ರೇನು ಆರೋಪ ಮಾಡಿದ್ರು ನನ್ನ ಹತ್ರ ಇದಿದೆ ಅಂತ ಹೇಳಿದ್ರಲ್ಲ, ಪೆನ್ ಡ್ರೈವ್ ಇದೆ ಅಂತ ಇಲ್ಲಿ ತನಕ ತೋರಿಸಿದಾರಾ? ನೀವು ಅದನ್ನೇ ಕೇಳೋದಿಲ್ಲಲ್ಲ ಅವ್ರಿಗೆ. ಈಗ ನೋಡಿ, ನಾವು ಅವ್ರೇನು ಹೇಳ್ತಾರೆ, ಅವರು ಬೊಮ್ಮಾಯಿಯವರು ಒಂದು ಮಾತು ಕೇಳಿದ್ರು, 40% ಮಾಡಿದಾಗ ಏನಾದರೂ ಈ ಪ್ರೂಫ್ ಇತ್ತ ಅಂದ್ರೆ. ನಾವು ಹೇಳಲಿಲ್ಲ ಅದನ್ನು. ಅದನ್ನು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರು ಹೇಳಿದ್ರು, ನಾವು ಹೇಳಲಿಲ್ಲ ಅದನ್ನು.
ಅಲ್ಲ, ಅವ್ರು ಹೇಳ್ತಾ ಇರುವಂತದ್ದು congress ನವರೇ ಅವ್ರ ವಿರುದ್ಧ ಹೇಳ್ಸಿದ್ದು ಅಂತ
ನೋಡಿ, ಆ ಥರ ಅವ್ರು ಹೇಳಿದಾರಾ? ಅವ್ರು ಈಗ ಪಾಪ ಇಲ್ಲ, ಅವ್ರು ಹೇಳಿದಾರ ಆ ಥರ?
ಅಲ್ಲಿ ನೀವು ಹೇಳ್ಸಿದ್ದು ಅಂತ
congress ಅವರು ನನಗೆ ಹೇಳ್ಸಿದ್ರು.
ನೀವ್ ಹೇಳ್ಸಿದ್ದು ಅಂತ ಸರ್,
ಸರ್ ಹೇಳ್ತಾ ಇರೋದು.
ನೋಡಿ, ಅದು ನೀವು ಹೇಳೋದು, ಅವ್ರು ಹೇಳಿದಾರಾ?
ಬಿಜೆಪಿ ಅವ್ರು ಹೇಳ್ತಾ ಇರೋದು ಸರ್, ನಾವಲ್ಲ
ಅಲ್ಲ, ಬಿಜೆಪಿ ಅವ್ರು ಹೇಳ್ತಾ ಇರೋದು ಸರ್.
ನೋಡಿ, BJPಯವರು ಎಲ್ಲ 100 ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡೋದಂಥ ಒಂದು ಅಭ್ಯಾಸ ಇದಿದೆ, ಯಾರ್ದು ಗೋಬಲ್ ಟ್ರೂತ್ ಅಂತ ಬಿಟ್ಟು ಅದನ್ನು ಹೇಳ್ತಾರೆ ಅವರು.
ಸರ್. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್. ಬಹಳಷ್ಟು
ನೋಡಿ, ಅದು ಮಾಡಬೇಕಾದ್ರೆ ನಿಮಗೆ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ, ಸಂಪುಟ ಇದನ್ನು ಪುನರ್ರಚನೆ ಮಾಡಬೇಕಾದ್ರೆ ಅದು ಯಾರು ಮಾಡಬೇಕಾಗಿದ್ದು? ಚೀಫ್ ಮಿನಿಸ್ಟ್ರು, ಹೈಕಮಾಂಡ್, ಹೌದು ತಾನೆ? KPCC ಅಧ್ಯಕ್ಷರು ಇರ್ತಾರೆ, ಅವರು ಮಾಡ್ತಾರೆ ಹೊರತು ನಾನೊಬ್ಬ ಇಂಧನ ಸಚಿವರನ್ನ ಬಂದ್ಬಿಟ್ಟು ಇದೆಲ್ಲ ಕೇಳಿದ್ರೆ ಹೆಂಗೆ ಆಗ್ತದೆ?
ನಿಮ್ಗೂ ಸುಳಿವು ಸಿಕ್ಕಿರ್ತದೆ ಸರ್, ಸಂಕ್ರಾಂತಿಗೆ ಆಗುತ್ತಾ ಅಥವಾ ಇನ್ನೂ ಲೇಟ್ ಆಗುತ್ತಾ?
ನನಗೆ ನೋಡಿ,
ಸುಳಿವು ಸಿಗುತ್ತೆ ನೀವು congress ನಾಯಕರು ಸರ್, ಪ್ರಭಾವಿ ನಾಯಕರು, ಹಿರಿಯ
ಈ congress ಲ್ಲಿ
ಕಮ್ಯುನಿಕೇಟ್ ಮಾಡಿರ್ತಾರೆ.
ನಾಯಕರು ಸರ್.
congress ನಮಗೆ ನನ್ನ ಇಲಾಖೆ ವಿಚಾರ ಬಗ್ಗೆ, ನನ್ನ ಇಲಾಖೆ ವಿಚಾರಗಳು ನನಗೆ ಮಾಹಿತಿ ಇರ್ತಾ ಹೇಳ್ತೀನಿ.
ಅಲ್ಲ, ಪ್ರಭಾವಿ ಸಚಿವರು, ಹಿರಿಯ ನಾಯಕರು ಸರ್.
ಅಣ್ಣ, ಎಲ್ಲ.